ನಮ್ಮ ಟಿವಿ ಆಲ್ ಓವರ್ ಕರ್ನಾಟಕ ಯಾರ ಹತ್ರ ಒಂದು ರೂಪಾಯಿ ಇಸ್ಕೊಳ್ಳಲ್ಲ ಸರ್. ಡೈರೆಕ್ಟ್ ಟಿವಿ ನಿಮ್ಗೆ ಡೆಲಿವರಿ ಆದ್ಮೇಲೆ ದುಡ್ಡು ಕೊಡ್ಬೋದು. ಅದು ಟಿವಿ ಇನ್ಸ್ಟಾಲೇಷನ್ ಆಗಿ ನೋಡಿದಾದ್ಮೇಲೆ ನೋಡ್ಕೊಡಿ. ಈ ಟಿವಿ ಬರೀ 10,500. ಒಂದು ವಾಚ್ ಫ್ರೀ ಇರುತ್ತೆ ಸರ್, ಜೊತೆಗೆ ಒಂದು ವಾಲ್ಮೌಂಟ್ ಫ್ರೀ, ಒಂದು ಸ್ಟೆಪ್ಲೈಸರ್ ಫ್ರೀ ಸರ್. 4,000 ನಿಯರ್ ಬೈ ನೀವು ಆರಾಮಾಗಿ ಸೇವ್ ಮಾಡ್ಕೋಬಹುದು. ಹಳ್ಳಿ ಜನಕ್ಕೆ ನಾವು ಫಸ್ಟ್ ಆಫ್ ಆಲ್ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇರೋದ್ರಿಂದ ಡೈರೆಕ್ಟ್ ಆಗಿ ನಾವು ಹೋಲ್ಸೇಲ್ ಗಿಂತ ಕಮ್ಮಿ ಪ್ರೈಸ್ ಅಲ್ಲಿ ನಾವು ಫಸ್ಟ್ ಟಿವಿ ಕೊಡ್ತೀವಿ sir. Sir quality simple sir, 1 ವರ್ಷ ವಾರಂಟಿ ಕೊಡ್ತೀವಿ, ಯಾರು ಕೊಡಲ್ಲ. 5 ವರ್ಷ ನಿಮ್ಗೆ ಸರ್ವಿಸ್ ಫ್ರೀ ಸರ್. 6,300 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಎಲ್ಲ ಟಿವಿನೂ. ಅಲ್ಲಿಂದ 32, 40, 43, 50, 55, 65, 75, 85 ತನಕ ಇದೆ ಸರ್. ಬಜೆಟ್ ತಕ್ಕಂತೆ ಕಮ್ಮಿ ಪ್ರೈಸ್ ಅಲ್ಲಿ ಒಂದ್ ಒಳ್ಳೆ ಒಳ್ಳೆ ಟಿವಿ ಕೊಡ್ತಾ ಇದೆ ಸರ್. 24 ಇಂಚ್ ಇಂದ ಹಿಡಿದು 85 ಇಂಚ್ ತನಕ ಇದೆ ಸರ್.
ಓಕೆ
40 ಇಂಚಿನ ಟಿವಿ ಬರೀ 15,500 ಸರ್. 50 ಇಂಚಿನ ಟಿವಿ ಬರೀ 26,000 ಸರ್. ಸ್ಟಾರ್ ಒನ್ ಟಿವಿ ಬರೀ ಕರ್ನಾಟಕ ಮಾತ್ರ ಅಲ್ಲ ಸರ್, ಬೇರೆ ರಾಜ್ಯಗಳಲ್ಲೂ ಕೂಡ ಒಂದು ಒಳ್ಳೆ ಟ್ರೆಂಡಿಂಗ್ ಅಲ್ಲಿ ಇದೆ. ಕಮ್ಮಿ ಬಜೆಟ್ ಅಲ್ಲಿ ಒಂದು ದೊಡ್ಡ ದೊಡ್ಡ ಟಿವಿ ಮತ್ತೆ ಒಳ್ಳೆ ಫ್ಯೂಚರ್ ಇರುವಂತ ಟಿವಿ ನಾವು ಕೊಡ್ತಾ ಇದೀವಿ ಸರ್. ಯಾವ ಇಂಟರ್ನ್ಯಾಷನಲ್ ಕಂಪನಿಗೂ ನಮ್ಮ ಟಿವಿ ಕಮ್ಮಿ ಇಲ್ಲ. So clarity, quality, sound, ಮತ್ತೆ ಫ್ಯೂಚರ್ಸ್, ಸ್ಪೀಕರ್ಸ್ ಸೂಪರ್ ಆಗಿರುತ್ತೆ.
okay ಓಕೆ
ನೀವೇ ಖುಷಿ ಆಗ್ತೀರಾ. ಆಮೇಲೆ ಇಷ್ಟು ಕಮ್ಮಿ ಬಜೆಟ್ ಇಷ್ಟು ಒಳ್ಳೆ ಟಿವಿ ಸಿಕ್ತು ಅನ್ನೋದು ಖುಷಿ ಖಂಡಿತ ನಾವು ಸ್ಟಾರ್ ಒನ್ ಟಿವಿ ಕಡೆಯಿಂದ ಭರವಸೆ ಕೊಡ್ತಾ ಇದೀವಿ ಸರ್.
ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ. ಸೊ ನೋಡ್ತಾ ಇದ್ದೀರಾ, ರಾಶಿ ಗಟ್ಲೆನೆ ಟಿವಿಗಳು ಇಟ್ಟಿದ್ದಾರೆ. ಸ್ಟಾರ್ ಒನ್ ಟಿವಿ ಏನಂತಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ, ಬೆಂಗಳೂರಲ್ಲಿ ಇದೀನಿ ನಾನು. ಸರ್ ನಮಸ್ತೆ.
ಸರ್ ನಮಸ್ತೆ, ಚೆನ್ನಾಗಿದ್ದೀರಾ?
ನಾ ಸೂಪರ್ ಆಗಿದ್ದೀನಿ. ನಿಮ್ಮ ಸ್ಟಾರ್ ಒನ್ ಟಿವಿಗೆ ಬಂದಿದ್ದೀನಿ, ಖುಷಿ ಅನ್ಸಿತ್ತು.
Thank you, thank you,
so ಕರ್ನಾಟಕದಲ್ಲಿ ಈಗಾಗಲೇ ಎಲ್ಲ ಕಡೆನೂ ಫೇಮಸ್ ಆಗಿದೆ ನಿಮ್ಮ star one TV.
thank you sir. 100%
Okay, first ನಿಮ್ ಪರಿಚಯ ತಿಳಿಸ್ಕೊಡಿ ಸರ್ ಕಂಪನಿದು.
ಸರ್. ಕಂಪನಿ ಬಂದ್ಬಿಟ್ಟು ಸ್ಟಾರ್ ಒನ್ ಅಂತ.
ಓಕೆ,
ನೋಡಿ, ಒಂದು ಕಸ್ಟಮರ್ಗೆ ಒಂದು ಪಾಸಿಟಿವ್ ಎನರ್ಜಿ, ಓಕೆನಾ?
super sir.
ಸೊ ಅದಕ್ಕೋಸ್ಕರ ಒಂದು ಸ್ಟಾರ್ ಒನ್ ಟಿವಿನ ನಾವು ಆಲ್ ಓವರ್ ಕರ್ನಾಟಕ ಒಂದು ಒಳ್ಳೆ ಕಸ್ಟಮರಿಗೆ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡೆ ನಾವು ಪ್ಲಾನ್ ಮಾಡ್ಕೊಂಡು ಮ್ಯಾನುಫ್ಯಾಕ್ಚರ್ ಮಾಡಿದೀವಿ.
Manufacture.
Yes, 100% sir.
Sir, ಈಗ ಕರ್ನಾಟಕದಲ್ಲಿ ಟಿವಿನ ಯಾವ ತರ ಕಳಿಸ್ಕೊಡ್ತಾರೆ ಸರ್? ಹಳ್ಳಿಯಲ್ಲಿ ತುಂಬಾ ಜನ ಇರ್ತಾರೆ, ಅಂತವ್ರಿಗೆಲ್ಲ ಯಾವ ತರ ಕಳಿಸ್ಕೊಡ್ತೀರಾ?
ಸರ್ ನಮ್ಮ ಹಳ್ಳಿ ಜನಕ್ಕೆ ನಾವು ಫಸ್ಟ್ ಆಫ್ ಆಲ್ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇರೋದ್ರಿಂದ ಡೈರೆಕ್ಟ್ ಆಗಿ ನಾವು ಹೋಲ್ಸೇಲ್ ಗಿಂತ ಕಮ್ಮಿ ಪ್ರೈಸ್ ಅಲ್ಲಿ ನಾವು ಫಸ್ಟ್ ಟಿವಿ ಕೊಡ್ತೀವಿ ಸರ್.
ಓಕೆ
ಎರಡನೇದು ಬಂದ್ಬಿಟ್ಟು ನಾವು almost all over Karnataka delivery free ಇರುತ್ತೆ. ತಾಲೂಕ್ ಮತ್ತೆ ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ನೀವೇ ಹೋಗ್ಬಿಟ್ಟು ಅಲ್ಲಿ ಟ್ರಾನ್ಸ್ಪೋರ್ಟ್ ಆಫೀಸ್ ಹೋಗಿ ತಗೋಬಹುದು.
ಓಕೆ, ಕ್ಯಾಶ್ ಆನ್ ಡೆಲಿವರಿನಾ?
100%. ಜೊತೆಗೆ ನೀವು ಬಾಕ್ಸ್ ನೋಡ್ಕೊಂಡು ನೀವು ಯಾರು ಆತರ ಅಮೌಂಟ್ ಕೊಡೋ ಅವಶ್ಯಕತೆ ಇಲ್ಲ. ಟಿವಿನ ಇನ್ಸ್ಟಾಲೇಷನ್ ಮಾಡ್ಕೊಂಡು ಅದ್ರ ಜೊತೆಗೆ ಅದ್ ನೋಡ್ಕೊಂಡೆ ಆಮೇಲೆ ನೀವು ಕ್ಯಾಶ್ ನ ಕೊಡ್ಬೋದು ಸರ್.
ಆಮೇಲೆ ದುಡ್ಡು ಕೊಡ್ಬೋದು.
100% ಹೌದು
ಓಕೆ ಸರ್, ಈಗ ಹಲವಾರು ಮಾರ್ಕೆಟಿಂಗ್ ಅಲ್ಲಿ ತುಂಬಾ ಕಂಪನಿಗಳಿದಾವ. ನಿಮ್ಮ ಕಂಪನಿ ಟಿವಿ ವಿಶೇಷತೆ ಏನ್ ಸರ್? ಏನ್ ಕ್ಲಾರಿಟಿ, ಏನ್ ಗ್ಯಾರಂಟಿ, ವಾರಂಟಿ ಯಾವ ತರ ಇದೆ ಸರ್?
ಸರ್. ಯಾವ ಇಂಟರ್ನ್ಯಾಷನಲ್ ಕಂಪನಿ ಬ್ರ್ಯಾಂಡ್ಗೂ ನಮ್ಮ ಟಿವಿ ಕಮ್ಮಿ ಇಲ್ಲ.
Okay, super.
ಏನಕ್ಕಂದ್ರೆ ನೋಡಿ ಇಲ್ಲಿ ಕ್ಲಾರಿಟಿ ವೈಸ್ ನೋಡಿ ಇದು.
Oh super sir.
so ಜೊತೆಗೆ ಇದು IPS panel ಹಾಕಿದೀವಿ ಸರ್, ಓಕೆನಾ?
IPS panel.
ಸೊ ಟಿವಿ ನೀವು ಒಂದ್ ತಮಟೆ ತರ ಹೊಡ್ಕೋಬೋದು ಸರ್, ಏನೇನು ಆಗಲ್ಲ
Okay, ಏನು ಹೊಡೆದ್ರು ಶೇಕ್ ಆಗಲ್ಲ. ಏನಿದೆ ಸರ್ ಇದ್ರದ್ದು? ಎಷ್ಟು ಇಂಚಿಂದ ಇದೆ ಇದು?
ಸರ್. ಇದು 32 inch TV ಇದಕ್ಕೆ ಬೆಸ್ಟ್ ಆಫರ್ ಅಲ್ಲಿ ಕೊಡ್ತಾ ಇದೀವಿ ಸರ್.
32 ಇಂಚಿಂದು. ಓಕೆ, ಏನ್ ಸರ್ ಆಫರ್?
ಸೊ ಈ ಟಿವಿ ಬರೀ 10,500.
ಬರೀ 10,500ಕ್ಕೆ.
10,500ಕ್ಕೆ ಬಂದ್ರೆ ಒಂದು ವಾಚ್ ಫ್ರೀ ಇರುತ್ತೆ ಸರ್.
ಓಕೆ ಓಕೆ,
ಇದು 1,500 ರೂಪಾಯಿ ವಾಚ್, ಓಕೆನಾ?
1,500 ರೂಪಾಯಿ ವಾಚ್, ಆಂಡ್ರಾಯ್ಡ್ ವಾಚ್,
ಸೊ ಜೊತೆಗೆ ಒಂದು ಸ್ಟೆಪ್ಲೈಸರ್, ಇದು ವಾಲ್ಮೌಂಟ್ ಫ್ರೀ, ಓಕೆನಾ?
ವಾಲ್ ಮೋಟರ್ ಕೊಡ್ತಾ ಇದ್ದೀರಾ.
ಇದಕ್ಕೊಂದು 400 ರೂಪಾಯಿ ಆಗುತ್ತೆ ಸರ್.
ಓಕೆ, 400 ರೂಪಾಯಿ ಇದು.
ಒಂದು ಸ್ಟೆಪ್ಲೈಸರ್ ಫ್ರೀ ಸರ್.
ಓ, ಸ್ಟೆಬಿಲೈಸರ್
So stabiliser ಬಂದ್ಬಿಟ್ಟು ನಿಮ್ಗೆ ಆಲ್ಮೋಸ್ಟ್ 2,700 ರೂಪಾಯಿ ಆಗುತ್ತೆ.
2,700.
4,000 ನಿಯರ್ ಬೈ ನೀವು ಆರಾಮಾಗಿ ಸೇವ್ ಮಾಡ್ಕೋಬಹುದು, ಬರೀ 10,500 ಕೊಟ್ಟು.
4,000 ರೂಪಾಯಿ ಗಿಫ್ಟ್ ವೋಚರ್ ತರ ಫ್ರೀ ಅಲ್ವಾ?
ಹೌದೌದು, 100%. ಹಾ
ಓಕೆ ಸರ್, ಯಾವ ತರ ಸರ್ ವಾರಂಟಿ ಅನ್ನೋ ವಿಚಾರಕ್ಕೆ ಬಂದಾಗ ಯಾವ ತರ ಇದೆ? ಕ್ಲಾರಿಟಿ ಅಂತೂ ಸೂಪರ್ ಆಗಿದೆ, ವೀಕ್ಷಕರು ನೋಡಿ ಕಾಣ್ತಾ ಇದೆ ನಿಮ್ಗೆ.
ಹಾ ಸರ್, ಇದು ವಾರಂಟಿ ಒಂದು ವರ್ಷ ಕಂಪನಿ ವಾರಂಟಿ, ಇನ್ನ 4 ವರ್ಷ ಸರ್ವಿಸ್ ಫ್ರೀ ವಾರಂಟಿ, 5 ವರ್ಷ.
ಯಾವ ತರ ಸರ್ ವಾರಂಟಿ? ಓಕೆ, ಒಟ್ಟಾರೆ 5 ವರ್ಷ. ಓ ಸೂಪರ್ ಸರ್ ಅಲ್ವಾ?
ಹಾ, ಸೊ ಅದು ನಮ್ ಕಸ್ಟಮರ್ಗೋಸ್ಕರ ಮಾಡ್ಕೊಟ್ಟಿದೀವಿ sir.
Okay okay,
40 ಇಂಚಿನ ಟಿವಿ ನೋಡಿ ಸರ್, ನೋಡಿ sir, colourful Dubai, ಓಕೆನಾ?
ಓ super sir, clarity sir, ಏನ್ ಸರ್ ಇದು ಅಲ್ವಾ?
ಹಾ, thank you sir. ಇದು ಬಂದ್ಬಿಟ್ಟು ಫುಲ್ HD TV. So ಕಮ್ಮಿ ಬಜೆಟ್ ಅಲ್ಲಿ ದೊಡ್ಡ ಟಿವಿ ಬೇಕನ್ನೋರ್ಗೆ ಒಂದ್ ಒಳ್ಳೆ ಟಿವಿ ಅನ್ಬೋದು.
ಓಕೆ ಓಕೆ,
ಎಸ್ಪೆಷಲಿ ನಮ್ಮ ಹಳ್ಳಿ ಹುಡುಗರಿಗೆ ನೋಡಿ, ಒಳ್ಳೆ ಒಳ್ಳೆ ಟಿವಿ ಬೇಕು, ದೊಡ್ಡ ಟಿವಿ ಬೇಕಂತಾರೆ, ದುಡ್ಡೇ ಇರಲ್ಲ.
ಹೌದು,
ನೋಡಿ ಸರ್, ಈಸಿಯಾಗಿ ಇಷ್ಟು ದೊಡ್ಡ ಟಿವಿ ಬರೇ 16,000ಕ್ಕೆ.
ಬರೀ 16,000ಕ್ಕೆ
ಜೊತೆಗೆ ಸರ್ 3,000 ರೂಪಾಯಿ ಸ್ಟೆಪ್ಲೈಸರ್, 1,500 ರೂಪಾಯಿ watch, wall mount free sir.
Wall mount.
ಅಷ್ಟೇ ಅಲ್ಲ ಸರ್, ಡೆಲಿವರಿ ಮಾಡ್ಕೊಡ್ತೀವಿ ಡೈರೆಕ್ಟ್ ನಿಮ್ಗೆ ವಿಲೇಜ್ಗೆ, ಓಕೆನಾ?
ಓಕೆ, ವಿಲೇಜ್ಗೆ ಯಾವ ತರ sir delivery?
Yes sir, transport, yes yes, ಹೌದು.
Free delivery.
ಸೊ ಅಲ್ಲಿ ಬಂದ್ಮೇಲೆ ದುಡ್ಡು ಕೊಡಿ ಸರ್, ಅದೇನು ಇಲ್ಲಿ ದುಡ್ಡು ಹಾಕ್ಬಿಟ್ಟು ಅಯ್ಯೋ ಬರುತ್ತಾ ಇಲ್ಲೋ ಕನ್ಫ್ಯೂಷನ್ ಬೇಡ.
Okay,
direct ಆಗಿ ಊರಿಗೆ ಬರುತ್ತೆ ಟಿವಿ, ನೀವು ತಗೊಂಡು ಆರಾಮಾಗಿ ಇನ್ಸ್ಟಾಲೇಷನ್ ಮಾಡ್ಕೊಂಡು ಟಿವಿ ನೋಡ್ಕೊಂಡು ದುಡ್ಡು ಕೊಡಿ.
ಅವಾಗ ಕೊಡ್ಬೋದು.
ಎಸ್ ಎಸ್, ಹೌದು
ಸೂಪರ್, ಯಾರು ಕೊಡಲ್ಲ ಮಾರ್ಕೆಟಿಂಗ್ ಅಲ್ಲಿ.
ಸರ್. ನಮ್ ನಂಬಿಕೆ, ನಮ್ ಕಸ್ಟಮರ್, ನಮ್ಮ ಹಳ್ಳಿ ಜನ, ಇಲ್ಲಿ ನಮ್ಮ ಕರ್ನಾಟಕ ಜನಕ್ಕೆ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶಕ್ಕೆ ಒಂದು ಒಳ್ಳೆ ಟಿವಿನ ಸ್ಟಾರ್ ಒನ್ ನಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ
ಓಕೆ, ಸೂಪರ್ ಆಗಿ ಕೊಡ್ತಾ ಇದೆ ಸರ್. ಓಕೆ, ನೆಕ್ಸ್ಟ್ ಯಾವ್ದು ಸರ್ ಮಾಡಲ್ ಇದು? ಏನ್ ಸರ್ ತುಂಬಾ ಇದು ಕಾಣ್ತಾ ಇದೆ ಅಲ್ವಾ?
ಸರ್. ಇದು 40 inch, 43 inch ಇದು.
43 inch ಇಂದು.
Yes yes. So 43 inch ಇದು ಬಂದ್ಬಿಟ್ಟು ನಿಮ್ಗೆ 18,600 ಆಗುತ್ತೆ.
Okay
ಸೊ ಇದ್ರಲ್ಲಿ ಎರಡು ಮಾಡ್ಲಿದೆ ಸರ್.
okay okay,
web OS ಇದೆ. ವೆಬ್ OS ತಗೊಂಡ್ಬಿಟ್ರೆ ನಿಮ್ಗೆ 100% QLED.
full trending ಇದೆ ಮಾರ್ಕೆಟಿಂಗ್ ಅಲ್ಲಿ ಅದು. Okay,
So web OS ತಗೊಂಡ್ಬಿಟ್ರೆ ನಿಮ್ಗೆ ಎಲ್ಲಾ ಆಪ್ಸ್ ಡೌನ್ಲೋಡ್ ಆಗುತ್ತೆ, ವಿಡಿಯೋ ಕಾಲಿಂಗ್ ಮಾಡ್ಬೋದು, ವಾಟ್ಸ್ಆಪ್, ಫೇಸ್ಬುಕ್, ಮತ್ತೆ ವಾಯ್ಸ್, ಮತ್ತೆ ಬ್ಲೂಟೂತ್ ಎಲ್ಲ ಇರುತ್ತೆ.
ಓ ಎಲ್ಲ ಎಲ್ಲ ಕಮಾಂಡ್ ಕೊಡ್ಬೋದು. ಓಕೆ
ಸೊ ಅದು ಬಂದ್ಬಿಟ್ಟು 22,500 ಆಗುತ್ತೆ.
ಓಕೆ
ಇದು ಬೇಕಂದ್ರೆ ನಿಮ್ಗೆ LED TV, ಇದು 18,500 ರೂಪಾಯಿ ಆಗುತ್ತೆ ಸರ್.
okay, 500 ರೂಪಾಯಿ ಸರ್. ಇದ್ರ ಜೊತೆ ಫ್ರೀ ಇದೆ ಅಲ್ವಾ ಎಲ್ಲಾನು?
ಸರ್, ಯಾವ ಟಿವಿ ತಗೊಂಡ್ರು ಕೂಡ ಇಷ್ಟು ನಾವು ಬಲ್ಕ್ ಆಗಿ ಫ್ರೀ ಕೊಟ್ಬಿಡ್ತೀವಿ ಸರ್.
ಓಕೆ, ಫ್ರೀ ಕೊಡ್ತಾರೆ. ವಾಚ್ 1500 ರೂಪಾಯಿ, 2700 ರೂಪಾಯಿ ಸ್ಟೆಬ್ಲೈಸರ್, ವಾಲ್ ಮೌಂಟ್ ಎಲ್ಲಾನು ಫ್ರೀ
ಹೌದು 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 ಹೌದು. ಎಸ್ಪೆಷಲಿ ನಿಮ್ ಚಾನಲ್ ಇಂದಾನೆ ನಿಮ್ಗೆ ಈ ಪ್ಲಾನಿಂಗ್ ಮಾಡಿರೋದು ನಾವು.
ಮಾಡಿರೋದು. okay, ಮತ್ತೆ ಡೋರ್ ಡೆಲಿವರಿ, ಫ್ರೀ ಡೆಲಿವರಿ.
Sir, thank you so much. ಹಾ, 100% sir. Sir, 50 ಇಂಚಿನ ಟಿವಿ ಮಿನಿ ಥಿಯೇಟರ್ ಇದ್ದಂಗಿದೆ ಸರ್, ಆಯ್ತಾ?
ಓ ಮಿನಿ ಥಿಯೇಟರ್ ಅಲ್ವಾ?
ಸೊ ಖುಷಿ ಆಗುತ್ತೆ. ಬರೀ 26,000 ಸರ್, 4K
ಬರೀ 26,000 sir. ಈಗ ಟಿವಿ ಎಲ್ಲ ತೋರಿಸ್ಕೊಟ್ರಿ, ಇಷ್ಟನಾ ಸರ್ ಟಿವಿ ಏನಾದ್ರು ಇರೋದು ಇಷ್ಟನಾ?
ಸರ್. ಈಗ ಇಷ್ಟೇ ಕಾಣಿಸ್ತಾ ಇದೆ ಅಲ್ವಾ ಸರ್?
ಓಕೆ,
ಇಷ್ಟಿಲ್ಲ ಸರ್, ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅವ್ರು ಇಷ್ಟು ಇಟ್ಕೊಂಡಿರ್ತಾರ, ಜಸ್ಟ್ ಫಾರ್ ಆಫೀಸ್ ಅಷ್ಟೇ, ಓನ್ಲಿ ಡೀಲರ್ಸ್ಗೋಸ್ಕರ ಮಾಡಿದೀವಿ ಇಲ್ಲಿ.
ಹೌದು. ಓಕೆ ಓಕೆ
ಸೊ ಇಲ್ಲಿ ಬಂದ್ ಕಸ್ಟಮರ್ ಕೂಡ ಬಂದ್ಬಿಟ್ಟು ನಮ್ಮ ಟಿವಿ ಡೆಮೋ ನೋಡ್ಕೊಂಡು ತಗೋತಾರೆ.
ಅಲ್ವಾ?
ಸೊ ನಾವು ಈಗ ನಿಮ್ಗೆ ಗೋಡನ್ ತೋರಿಸ್ತೀನಿ ಸರ್.
ಗೋಡೆ ತೋರಿಸಿ ಸರ್, ಯಾವ ತರ ರಾಶಿ ಗಟ್ಟಲೆ ಇದೆ ಅಂತ.
ಸರ್, ದೂರ ಎಲ್ಲೂ ಹೋಗಂಗಿಲ್ಲ, ದೂರ ಇಲ್ಲ, ಪಕ್ಕದಲ್ಲೇ ಗೋಡನ್ ಇದೆ ಸರ್, ಬನ್ನಿ ತೋರಿಸ್ತೀನಿ.
ಓಕೆ, ಬನ್ನಿ ಸರ್ ಹೋಗೋಣ.
ಸರ್ ನೋಡಿ, ರಾಶಿ ಗಟ್ಲೆ ಇದೆ. ಸೊ ಆಲ್ಮೋಸ್ಟ್ ಸರ್, 100% ಎಲ್ಲ ವೆಬ್ OS, PCs ಆಗಿರ್ಲಿ, ನಿಮ್ಗೆ ಸ್ಟಾರ್ ಒನ್ ಎಲ್ಲಾ ಬ್ರ್ಯಾಂಡ್ ಇಲ್ಲಿ ಸಿಗುತ್ತೆ ನಿಮ್ಗೆ, ಸರಿನಾ
ಓಕೆ, ಫುಲ್ ಸ್ಟಾಕ್ ಇದೆ ಸರ್. ಓ ವೀಕ್ಷಕ ನೋಡ್ಕೊಳ್ಳಿ, ಕಾಣ್ತಿದೆ ಸರ್. ಇದೊಂದೇ ಕೊಡೋಣ, ಇನ್ನು ಇದಾವ?
ಸರ್? ಇದ್ರ ಜೊತೆಗೆ ನಾಲ್ಕೈದು ಗೋಡೆ ನಮ್ಗೆ ಈ ಏರಿಯಾಕ್ಕೆ ಇದೇ ಗೋಡನು, ಓಕೆನಾ?
ಓಕೆ,
ಸೊ ಆಲ್ಮೋಸ್ಟ್ ಎಲ್ಲಾ ಡಿಸ್ಟ್ರಿಬ್ಯೂಟರ್ಸ್, ಎಲ್ಲಾ ಡೀಲರ್ಸ್ ಗಳು ಇಲ್ಲೇ ಬಂದು ಟಿವಿ ತಗೋತಾರೆ.
ಹೋಲ್ಸೇಲ್ ಅಲ್ಲೇ ಇದ್ ಮಾಡ್ತಾರೆ ಸರ್.
ಹೌದು, 100%
ಈಗ ಯಾರಾದ್ರೂ ಬಿಸ್ನೆಸ್ ಮಾಡ್ಬೇಕಂತಿರ್ತಾರೆ, ತಾಲೂಕು
sir. All over Karnataka business ಮಾಡೋರಿಗೆ ಒಂದು best opportunity, direct manufacture to direct ನಿಮ್ಗೆ ಡಿಸ್ಟ್ರಿಬ್ಯೂಟರ್ ಸಿಗುತ್ತೆ. ಸೊ ನೀವೇನಾದ್ರೂ ಬಿಸ್ನೆಸ್ ಮಾಡ್ತೀನಿ ಅಂದ್ರೆ 100% ನಿಮ್ಮ ಊರಲ್ಲೇ ಒಂದ್ ಲಕ್ಷ, ಹೌದೌದು, ಲಕ್ಷಾಂತರ ದುಡಿಮೆ ಮಾಡ್ಬೋದು.
ತಾಲೂಕು ಡಿಸ್ಟಿಕ್.
ಸೊ ಈ ವೆಬ್ OS ಮತ್ತೆ ಗೂಗಲ್ ಟಿವಿಯಲ್ಲಿ ನಿಮ್ಗೆ ಎಲ್ಲಾ ಆಪ್ಸ್ ಗಳು ಡೌನ್ಲೋಡ್ ಮಾಡ್ಕೋಬಹುದು, ವಿಡಿಯೋ ಕಾಲಿಂಗ್ ಮಾಡ್ಬೋದು, ವಾಟ್ಸ್ಆಪ್, ಫೇಸ್ಬುಕ್, ಗೇಮ್ಸ್ ಆಡ್ಬೋದು ಮಕ್ಕಳೆಲ್ಲ. ಸೊ ಜೊತೆಗೆ ವಾಯ್ಸ್ ಕಾಲಿಂಗ್ ಮತ್ತೆ ಬ್ಲೂಟೂತ್ ಎಲ್ಲ ಆಪ್ಷನ್ಸ್ ಇರುತ್ತೆ ಸರ್. ಇದು ಒಂದು ಒಳ್ಳೆ ಟಿವಿ ಅಂತ ಹೇಳ್ಬೋದು.
ಓಕೆ
ಇಯರ್ಲಿ ಅಪ್ಡೇಟ್ ಕೂಡ ಆಗುತ್ತೆ.
ಓಕೆ, ಪ್ರತಿ ಟಿವಿಗೂ 5 ವರ್ಷ ವಾರಂಟಿ.
ಆಮೇಲೆ ಹೌದು, ಎಲ್ಲಾ ಟಿವಿಗೂ 5 ವರ್ಷ ವಾರಂಟಿ ನಮ್ಮ ಸ್ಟಾರ್ ಒನ್ ಕಂಪನಿಯಿಂದ.
Super sir, super.